ಸ್ವಾಮಿ ಆತ್ಮಸ್ಥಾನಂದಜಿರವರ ಸ್ಮೃತಿಗಳ ಪ್ರವಚನ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯರವರು ವೇದಾಂತದ ಕಥೆಗಳು ಪ್ರವಚನ ಮಾಲಿಕೆಯಡಿ ಶ್ರೀರಾಮಕೃಷ್ಣ ಮಠ ಹಾಗೂ ಮಿಷನ್ನ ಪರಮಾಧ್ಯಕ್ಷರಾದಂಥ ಪೂಜ್ಯ ಸ್ವಾಮಿ ಆತ್ಮಸ್ಥಾನಂದಜಿ ಮಹಾರಾಜರವರ ಸ್ಮೃತಿಗಳ ಬಗ್ಗೆ ಪ್ರವಚನೆಯನ್ನ ನೀಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ದಿವ್ಯತ್ರಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್, ಗೀತಾ ನಾಗರಾಜ್, ಗೀತಾ ವೆಂಕಟೇಶ ರೆಡ್ಡಿ ಮತ್ತು ಅನ್ವಿಕಾ, ಕವಿತಾ ಗುರುಮೂರ್ತಿ, ಯತೀಶ್ ಎಂ ಸಿದ್ದಾಪುರ್, ರತ್ನಮ್ಮ ಚೆನ್ನಬಸಪ್ಪ, ಲಕ್ಷ್ಮೀ ವನಜಾಕ್ಷಿ ಮೋಹನ್, ಮಾಣಿಕ್ಯ ಸತ್ಯನಾರಾಯಣ, ಸಿಎಸ್ ಭಾರತಿ ಮತ್ತು ಅಂಬುಜಾ ಶಾಂತಕುಮಾರ್, ರಶ್ಮಿ ವಸಂತ, ಪಂಕಜ ಚೆನ್ನಪ್ಪ, ಚೆನ್ನಕೇಶವ, ಯಶಸ್ವಿ ಪುಷ್ಪಲತಾ ಸೇರಿದಂತೆ ಸದ್ಭಕ್ತರು ಹಾಜರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಆತ್ಮಸ್ಥಾನಂದಜಿಯವರು ಕೂಡ ಅಲ್ಲಿಗೆ ಹೋಗಿರ್ತಾರೆ. ಇವರು ಯುವ ಸನ್ಯಾಸಿ ಆಗಿರ್ತಾರೆ. ಸಾಧನೆ ಮಾಡಬೇಕು, ತಪಸ್ಸನ್ನು ಮಾಡಬೇಕು ಎಂಬ ಉದ್ದೇಶದಿಂದ ಕಿಶನ್ಪುರಕ್ಕೆ ಹೋಗಿರ್ತಾರೆ. ಸ್ವಾಮಿ ಆತ್ಮಸ್ಥಾನಂದಜಿಯವರು ಸ್ವಾಮಿ ಜಗದಾನಂದಜಿ ಅವರ ಹತ್ರ ಕೆಲವು ಸಲ ಗೈಡೆಡ್ ಮೆಡಿಟೇಷನ್ ಮಾಡಿಸ್ಕೊಳ್ತಾ ಇದ್ರು. ಅವರ ಮಾರ್ಗದರ್ಶನದಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ರು. ಇನ್ನು ಕೆಲವೊಮ್ಮೆ ಅವರ ಹತ್ತಿರ ವೇದಾಂತದ ಪಾಠಗಳನ್ನು ಹೇಳಿಸಿಕೊಳ್ತಾ ಇದ್ರು. ಹೀಗೆ ಸ್ವಾಮಿ ಜಗದಾನಂದಜಿ ಮತ್ತು ಸ್ವಾಮಿ ಆತ್ಮಸ್ಥಾನಂದಜಿ ಅವರು ಬಹಳ ಆತ್ಮೀಯವಾಗಿರ್ತಾರೆ, ಗುರು ಶಿಷ್ಯರಂತೆ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಒಂದು ಸಲ ಅವರಿಗೆ ಬಹಳ ಎದೆ ನೋವು ಬಂದುಬಿಡುತ್ತೆ. ಬಹುಶಃ ಮೈನರ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿರಬೇಕು. ಆವಾಗೆಲ್ಲ ಟ್ರೀಟ್ಮೆಂಟ್ ಎಲ್ಲ ಇಷ್ಟು ಮುಂದುವರೆದಿರ್ಲಿಲ್ಲ ಅಲ್ಲ, ಅದು ಗೊತ್ತಾಗ್ಲಿಲ್ಲ. ಅವರು ಎದೆ ನೋವಿನಿಂದ ಹಾಸಿಗೆ ಹಿಡಿದು ಬಿಡ್ತಾರೆ. ಯಾರು? ಸ್ವಾಮಿ ಜಗದಾನಂದಜಿ ಅವರು. ಅವರು ಇದ್ದದ್ದು ಕಿಶನ್ಪುರದಲ್ಲಿ, ಡೆಹ್ರಾಡೂನಲ್ಲಿ. ಡೆಹ್ರಾಡೂನ್ ಪಕ್ಕದ ಊರೇ, ಪಕ್ಕದ ನಗರ. ಡೆಹ್ರಾಡೂನಲ್ಲಿ ಆ ದಿನಗಳಲ್ಲಿ ಒಳ್ಳೆಯ ವೈದ್ಯಕೀಯ ವ್ಯವಸ್ಥೆಗಳು ಇರಲಿಲ್ಲ ಅನ್ನುವ ಕಾರಣಕ್ಕಾಗಿ ಸ್ವಾಮಿ ಆತ್ಮಸ್ಥಾನಂದಜಿಯವರು ಅವರನ್ನು ಬೃಂದಾವನಕ್ಕೆ ಕರೆದುಕೊಂಡು ಬರ್ತಾರೆ. ಗಳಿಗೆ ಮೊದಲು ಹೋಗ್ತಾರೆ. ನಾನು ಅಂದ್ರೆ ಸ್ವಾಮಿ ಆತ್ಮಸ್ಥಾನಂದಜಿಯವರು, ನಾನು ಸ್ವಾಮಿ ವಿವೇಕಾನಂದರ ಮಾರ್ಗದಲ್ಲಿ ನಡೆಯಲಿಕ್ಕೆ ನನಗೆ ಮೊದಲ ಸಹಾಯ ಸ್ವಾಮಿ ಗದಾಧರಾನಂದಜಿಯವರದ್ದು ಆಗಿತ್ತು ಅಂತ ಈ ರೀತಿ ಅವರು ತಮ್ಮ ಸ್ಮೃತಿಗಳನ್ನು ಹಂಚಿಕೊಳ್ತಾರೆ. ಅಂದ್ರೆ ಅವರಿಗೆ ಏನ್ ಮಾಡಿದ್ರು ಕೋಪ ಬರಲ್ಲ. ಸ್ವಾಮಿ ಶಾರದಾನಂದಜಿಯವರು ಬಹಳ ಫೇಮಸ್ ಯಾವುದಕ್ಕೆ ಅಂದ್ರೆ ಏನು ಮಾಡಿದ್ರು ಕೋಪ ಬರಲ್ಲ. ಅದಕ್ಕೆ ಉದಾಹರಣೆಯಾಗಿ ಹಿಂದೆ ಒಂದ್ಸಲ ಅವರು ಬೇಲೂರು ಮಠದಲ್ಲಿ ಇದ್ದಾಗ ಸ್ವಾಮಿ ವಿವೇಕಾನಂದರು ಇರುವಾಗ ಅವರೆಲ್ಲೋ ಹೊರಗಡೆ ಕೆಲಸಕ್ಕೆ ಹೋಗಿದ್ರು. ಸ್ವಾಮಿ ವಿವೇಕಾನಂದರೇ ಅವರನ್ನು ಕಳಿಸಿದ್ರು. ಹೋದ್ರು, ಕೆಲಸ ಮುಗಿಲಿಲ್ಲ, ವಾಪಸ್ ಬಂದ್ರು. ಟೀ ಸಮಯ ಆಗಿದೆ. ಸ್ವಾಮಿ ವಿವೇಕಾನಂದರು ಸ್ವಾಮಿ ಶಾರದಾನಂದರನ್ನು ಕೇಳಿದ್ರು, ಕೆಲಸ ಆಯ್ತಾ ಅಂತ. ಸ್ವಾಮಿ ಶಾರದಾನಂದಜಿಯವರು ಇಲ್ಲ ಅಂತ ಹೇಳಿದ್ರು. ಸ್ವಾಮಿ ವಿವೇಕಾನಂದರು ಒಂದೇ ಸಮನೆ ಬೈಲಿಕ್ಕೆ ಶುರು ಮಾಡಿದ್ರು. ಇವರು ಸ್ವಲ್ಪನೂ ಏನು ರಿಯಾಕ್ಷನ್ ಇಲ್ಲ, ಎಲ್ಲ ಕೇಳಿಸ್ಕೊಂಡ್ರು. ಅಷ್ಟೊತ್ತಿಗೆ ಟೀ ಟೈಮ್ ಆಯ್ತು, ಟೀ ಬೆಲ್ ಆಯ್ತು. ಇವರು ಹೋಗಿ ಕೂತ್ಕೊಂಡು ಟೀ ಕುಡಿದು ಸಂತೋಷವಾಗಿ ಬಂದ್ರು. ಅದಕ್ಕೆ ಸ್ವಾಮಿ ವಿವೇಕಾನಂದರು ತಮಾಷೆ ಮಾಡ್ತಿದ್ರು, ಶರತ್ತನದು ಅಂದ್ರೆ ಸ್ವಾಮಿ ಶಾರದಾನಂದರದ್ದು ಮೀನಿನ ರಕ್ತ ಇದೆಯಲ್ಲ, ಅದು ಏನ್ ಮಾಡಿದ್ರು ಬಿಸಿ ಆಗುದಂತೆ, ಯಾವಾಗ್ಲೂ ತಣ್ಣಗಿರುತ್ತಂತೆ. ಅವ್ರು ಹೇಳ್ತಾರೆ, ಸ್ವಾಮಿ ಶಾರದಾನಂದರು ಬೈದ್ರು ಬೈಲಿ, ಹಾಗಂತ ಟೀ ಬಿಡ್ಲಿಕ್ಕಾಗತ್ತಾ? ಇದ್ದಾರೆ, ನನಗೆ ಬಂಗಾರದ ಆಸನ ಅಥವಾ ಪೀಠ ಬೇಡ, ನನಗೆ ಸಾಮಾನ್ಯವಾದ ಪೀಠ ಸಾಕು ಅಂತ. ಅದು ಆ ದರ್ಶನ ಆದ್ಮೇಲೆ, ಆ ಮಾತುಗಳು ಕೇಳಿಸಿದ ಮೇಲೆ ಸ್ವಾಮಿ ಅಭೇದಾನಂದಜಿಯವರು ತಾವು ಬಂಗಾರದ ಪೀಠವನ್ನು ಮಾಡಬೇಕು ಅಂತ ಇದ್ದಂತಹ ಪ್ಲಾನ್ ಅನ್ನು, ಯೋಜನೆಯನ್ನು ಬಿಟ್ಟು ಮರದ ಪೀಠವನ್ನು ಬೆಂಗಳೂರಿನಿಂದ ತರಿಸಿಕೊಳ್ತಾರೆ. ಹೀಗೆ ಶ್ರೀರಾಮಕೃಷ್ಣರ ಮಹಾಸಮಾಧಿಯಾಗಿದ್ರೂ ಕೂಡ ಅವರು ಅವರ ಶಿಷ್ಯರ ಹತ್ತಿರ, ಯಾರು ಯಾರು ಭಕ್ತಿಯಿಂದ ಅವರಲ್ಲಿ ಶರಣಾಗ್ತಾರೋ ಆ ಭಕ್ತರ ಹತ್ರ ಮಾತನಾಡ್ತಾ ಇದ್ರು ಅನ್ನುವುದಕ್ಕೆ ಇದು ಒಂದು ಉದಾಹರಣೆ. ಇನ್ನೊಂದು ಘಟನೆ, ಸ್ವಾಮಿ ವಿಜ್ಞಾನಾನಂದಜಿಯವರು ಶ್ರೀರಾಮಕೃಷ್ಣರ ಈವಾಗ ಬೇಲೂರು ಮಠದಲ್ಲಿ ಯಾವ ಒಂದು ಭವ್ಯವಾದ ದೊಡ್ಡ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನವನ್ನು ಕಟ್ಟಿಸಿದ್ದು ಸ್ವಾಮಿ ವಿಜ್ಞಾನಾನಂದರು. ಅವರು ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರು. ಅವರು ಫೋರ್ತ್ ಪ್ರೆಸಿಡೆಂಟ್, ನಾಲ್ಕನೆಯ ಸಂಘಗುರು ಆಗಿದ್ದವರು. ದೇವಸ್ಥಾನ ಎಲ್ಲ ಕಟ್ಟಿಸಿ ಆಯಿತು, ಅದರ ಪ್ರತಿಷ್ಠಾಪನೆಯನ್ನು ಮಾಡಬೇಕು. 1938ರಲ್ಲಿ ನವೆಂಬರ್ ತಿಂಗಳಲ್ಲಿ ಪ್ರತಿಷ್ಠಾಪನೆ ಅಂತ ಗೊತ್ತುಪಡಿಸಲಾಗುತ್ತೆ. ಆ ಪ್ರತಿಷ್ಠಾಪನೆ ಮಾಡುವ ಜಾಗ ಇದೆಯಲ್ಲ, ಯಾವ ಜಾಗದಲ್ಲಿ ಶ್ರೀರಾಮಕೃಷ್ಣರ ಮಾರ್ಬಲ್ ಸ್ಟ್ಯಾಚ್ಯೂ, ಮಾರ್ಬಲ್ ಅನ್ಲಿಕ್ಕೆ ಏನಂತಾರೆ ಕನ್ನಡದಲ್ಲಿ?
ಮಾಡಬೇಕಾಗಿದೆ. ಅಲ್ಲಿ ಆ ಜಾಗದಲ್ಲಿ ಫಸ್ಟ್ ಒಂದು ಸ್ಲ್ಯಾಬ್ ಹಾಕ್ತಾರೆ. ಆ ಸ್ಲ್ಯಾಬ್ ಮೇಲೆ ನಾಲ್ಕು ಮೂಲೆಯಲ್ಲಿ ನಾಲ್ವರು ಸನ್ಯಾಸಿಗಳು ಕುಳಿತುಕೊಂಡು ಒಬ್ರು ಒಬ್ರು ಭಗವದ್ಗೀತೆಯನ್ನು ಪಠನೆ ಮಾಡಬೇಕು, ಇನ್ನೊಬ್ರು ಸಪ್ತಶತಿ, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಅನ್ಸುತ್ತೆ, ಯಾವುದೋ ಒಂದು ಪಠಣ ಮಾಡಬೇಕು. ಎಷ್ಟು? 12 ಗಂಟೆ ನಿರಂತರ, ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ. ಆ.